ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯೈ. Vishwavani TV Special YouTube ವಾಹಿನಿಯ ಎಲ್ಲ ಆತ್ಮೀಯ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ನಮಸ್ಕಾರ. ಪ್ರತಿ ತಿಂಗಳುಗಳಂತೆ ಈ ತಿಂಗಳು ಕೂಡ, ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಡಿಸೆಂಬರ್ ತಿಂಗಳಲ್ಲಿ ಇರತಕ್ಕಂತಹ ಗುರುವಿನ ಸಂಚಾರ, ಶುಕ್ರನ ಸಂಚಾರ, ಕುಜನ ಬದಲಾವಣೆ, ರವಿಯ ಬದಲಾವಣೆಗೆ ಅನುಸಾರವಾಗಿ ತಮ್ಮ ಜೀವನವನ್ನು ಈ ತಿಂಗಳಲ್ಲಿ ಹೇಗೆ ರೂಪಿಸಿಕೊಳ್ಳಬಹುದು ಅನ್ನತಕ್ಕಂತಹ ವಿಚಾರದಲ್ಲಿ ಗೋಚಾರಕ್ಕೆ ಅನುಸಾರವಾಗಿ ಸಲಹೆ, ಸೂಚನೆ ಮತ್ತು ಮಾರ್ಗದರ್ಶನ ಪರಿಹಾರವನ್ನು ನಾವು ಈ ಸಂಚಿಕೆಯಲ್ಲಿ ಹೇಳ್ತೀವಿ. ಕನ್ಯಾ ರಾಶಿಯ ಅಧಿಪತಿಯಾದಂತಹ, ಕನ್ಯಾ ರಾಶಿ ಮತ್ತು ಮಿಥುನ ರಾಶಿಗೆ ಅಧಿಪತಿ ಬುಧಗ್ರಹ, ಬುದ್ಧಿಕಾರಕ. ಬುಧನಿಗೆ ನಾವು ವಿಶೇಷವಾಗಿ ಬುದ್ಧಿಕಾರಕ, ಬುದ್ಧಿಗೆ ಪ್ರೇರಣೆಯನ್ನು ಕೊಡತಕ್ಕಂಥವನು, ವಿಚಾರ ಶಕ್ತಿಯನ್ನು ಪ್ರಬೋಧನೆ ಮಾಡತಕ್ಕಂಥವನು, ವಿಚಾರವಂತರಾಗಿರತಕ್ಕಂತಹ ಪ್ರವೃತ್ತಿಯನ್ನು ಕೊಡತಕ್ಕಂಥವನು ಬುಧಗ್ರಹ. ಆದ್ದರಿಂದ ಕನ್ಯಾ ರಾಶಿಯವರು ಏನಿದ್ದಾರೆ ಅವರು ಯೋಚಿಸಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ ಪ್ರಸಿದ್ಧಿ, ಬುದ್ಧಿಗೆ ಪ್ರಸಿದ್ಧಿ, ಬುದ್ಧಿವಂತರು ಅಂತಲೇ ಹೇಳ್ಬೋದು ಕನ್ಯಾ ರಾಶಿಯವರು. ಆದ್ದರಿಂದ ಅದಕ್ಕೆ ಅನುಗುಣವಾಗಿ ನಮ್ಮ ಪ್ರವೃತ್ತಿಯ ಜೊತೆಯಲ್ಲಿ, ನಮ್ಮ ವಿಚಾರಶಕ್ತಿಯ ವಿವೇಕದ ಜೊತೆಯಲ್ಲಿ, ಬುದ್ಧಿವಂತಿಕೆ ಜೊತೆಯಲ್ಲಿ ಗ್ರಹಗತಿಗಳು ಕೂಡ ಸಹಕರಿಸಿದಾಗ ನಮ್ಮ ಜೀವನ ಚೆನ್ನಾಗಿ ಇರುತ್ತೆ. ಈ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಕೌಟುಂಬಿಕವಾಗಿ, ಆರ್ಥಿಕವಾಗಿ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ದಾಂಪತ್ಯ ಜೀವನ, ಕೌಟುಂಬಿಕವಾಗಿ ಆಸ್ತಿ ವಿಚಾರಗಳು, ನ್ಯಾಯಾಲಯದ, ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ವ್ಯವಹಾರಗಳು ಇರುತ್ತೆ. ಅವೆಲ್ಲವೂ ಕೂಡ ಕನ್ಯಾ ರಾಶಿಯವರಿಗೆ ಹೇಗೆ ಇರುತ್ತೆ ಅನ್ನತಕ್ಕಂಥದ್ದನ್ನು ನಾವು ಸ್ಥೂಲವಾಗಿ ವಿಶ್ಲೇಷಣೆಯನ್ನು ಮಾಡಿದಾಗ ಕನ್ಯಾ ರಾಶಿಗೆ ನೇರವಾಗಿ ಶನಿಯ ದೃಷ್ಟಿ ಇದೆ. ಶನಿ ಕನ್ಯಾ ರಾಶಿಗೆ ಮಿತ್ರನೂ ಹೌದು. ಆದ್ದರಿಂದ ಜೊತೆಯಲ್ಲಿ ಕನ್ಯಾ ರಾಶಿ ಅಧಿಪತಿಯಾದಂತಹ ಬುಧ ಮೊದಲ 15 ದಿವಸಗಳಲ್ಲಿ ವಾಕ್ಸ್ಥಾನ, ಕುಟುಂಬ ಸ್ಥಾನ, ಧನಸ್ಥಾನ ಅಂದರೆ ಎರಡನೇ ಮನೆಯಲ್ಲಿ ಇದ್ದು ನಂತರ ಮೂರನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಎರಡನೇ ಮನೆಯಲ್ಲಿ ಇರಬೇಕಾದರೆ ರಾಶ್ಯಾಧಿಪತಿ ಏನು ಫಲ, ಮೂರನೇ ಮನೆಗೆ ಹೋದಾಗ ಏನು ಫಲ, ಇವೆಲ್ಲ ನಾವು ನೋಡಿದಾಗ ಪ್ರಮುಖವಾಗಿ ಆರ್ಥಿಕವಾಗಿ ಮೊದಲ 15 ದಿವಸಗಳಲ್ಲಿ ವಿಶೇಷವಾಗಿ, ಅದರಲ್ಲೂ ಕೂಡ ಈ 5ನೇ ತಾರೀಕರವರೆಗೆ ಚೆನ್ನಾಗಿ ಗುರುಬಲ ಇತ್ತು ಕನ್ಯಾ ರಾಶಿಯವರಿಗೆ. ಇಲ್ಲಿವರೆಗೆ ಒಂದು 45 ದಿವಸ ನೀವು ಎಲ್ಲ ಹಲವು ರೀತಿಯಾದಂತಹ ಯಶಸ್ಸಿನ ಫಲವನ್ನು ಅನುಭವಿಸಿದ್ದೀರ. ಆದರೆ ಗುರು ಪುನಃ 10ನೇ ಮನೆಗೆ ಹೋಗ್ತಾನೆ. ಅಷ್ಟೊಂದು ಗುರುಬಲ ಏನು ಇರುವುದಿಲ್ಲ, ಗುರುಬಲ ಹೊರಟೋಗುತ್ತೆ ಅಂತಲೇ ಹೇಳಬೇಕು. 11ನೇ ಮನೆಯಲ್ಲಿ ಇದ್ದಷ್ಟು 10ನೇ ಮನೆಯಲ್ಲಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಗುರುಬಲ ಇರುವುದಿಲ್ಲ. ಆದರೂ ರಾಶ್ಯಾಧಿಪತಿಯಾದಂತಹ ಬುಧ ದ್ವಿತೀಯ ಸ್ಥಾನದಲ್ಲಿ ಇರುವುದರಿಂದ ಅದು ವಿಶೇಷವಾಗಿ ಅದು ಮಿತ್ರಸ್ಥಾನವಾಗಿ ಸಾಕಷ್ಟು ಒಳ್ಳೆಯ ಫಲವನ್ನು ಕೊಡ್ತಾನೆ. ಒಂದು 50-50 ಅಂತೇಳಿ ಹೇಳ್ಬೋದು. 50 ಒಳ್ಳೆಯದು, 50 ಕೆಟ್ಟ ಫಲಗಳು ಅಂತ. ಅದರಲ್ಲಿ ಬುಧನ ಒಂದು ಈ ಸ್ಥಿತಿಯಿಂದಾಗಿ ನೀವು ಕೌಟುಂಬಿಕವಾಗಿ ಸುಖವಾಗಿಯೇ ಇರ್ತೀರ. ಅಂದರೆ ಸುಖ ಈ ತಿಂಗಳಲ್ಲಿ ಯಾವುದೇ ಮನಸ್ತಾಪಗಳು, ಕೌಟುಂಬಿಕ ವ್ಯಾಜ್ಯ, ಆಸ್ತಿ ವ್ಯಾಜ್ಯ ಇಂಥದ್ದು ಅಥವಾ ಚಿಕ್ಕ ಪುಟ್ಟ ಮಾತುಗಳು ಬರತಕ್ಕಂಥದ್ದು, ಅವರು ಏನೋ ಹೇಳಿದರು ಹೀಗೆಲ್ಲ ಆಗತಕ್ಕಂತಹ ಮನಸ್ತಾಪಗಳು ಆದಷ್ಟು ಕಡಿಮೆ ಇರುತ್ತೆ. ಜೊತೆಯಲ್ಲಿ ಈ ವಾಕ್ಸ್ಥಾನ, ಮಾತಿನಿಂದ ನೀವು ಮಾತನ್ನು ಯೋಚಿಸಿ ಮಾತನಾಡಬೇಕು. ಮಾತು ಒಡೆದರೆ ಹೋಯಿತು ಅನ್ನತಕ್ಕಂತಹ ಗಾದೆ ಇದೆ. ಆದ್ದರಿಂದ ಮಾತಿನಿಂದ ಕಲಹಗಳು ಏರ್ಪಡತಕ್ಕಂಥದ್ದು, ಮಾತಿನಿಂದ ಒಂದು ಮಿತ್ರತ್ವ ಅನ್ನತಕ್ಕಂಥದ್ದು ಒಡೆದು ಹೋಗುತ್ತೆ, ಮಾತಿನಿಂದ ಸಂಬಂಧಗಳು ಕಡಿದು ಬಿಡುತ್ತೆ. ಅದರಿಂದ ಮಾತನಾಡಬೇಕಾದರೆ ನಮ್ಮ ಗ್ರಹಗತಿಗಳು ಚೆನ್ನಾಗಿ ಇಲ್ಲದೇ ಇದ್ದಾಗ ಯೋಚಿಸಿ ಮಾತನಾಡಿ ಅಥವಾ ಮೌನಕ್ಕೆ ಶರಣಾಗಿ. ಮೌನಂ ಕಲಹಂ ನಾಸ್ತಿ ಅಂತ ಹೇಳಿ ಹೇಳ್ತಾರೆ. ಮೌನವಾಗಿದ್ದರೆ ಕಲಹವೇ ಆಗಲ್ಲ. ಅದರಿಂದ ಈ ವಿಚಾರದಲ್ಲಿ, ಮಾತಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ಕೂಡ ಮಹಿಳೆಯರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಧನಸ್ಥಾನ ವಿಶೇಷವಾಗಿ ರಾಶ್ಯಾಧಿಪತಿ ಇರುವುದರಿಂದ ನೀವು ಯಾವುದೋ ಹಳೆಯ ಮೊತ್ತ ಅಥವಾ ಹಳೆಯ ಹಣ ಬರಬೇಕಾಗಿರತಕ್ಕಂಥದ್ದು ಬರತಕ್ಕಂತಹ ಸಾಧ್ಯತೆಗಳು ಉಂಟು. ಆ ಮೊದಲ 15 ಮೊದಲ ವಾರದಲ್ಲಿ, ಅಂದರೆ ಡಿಸೆಂಬರ್ ಮೊದಲ ವಾರದಲ್ಲಿ ಬಂದರೆ ಬಂತು, ಇಲ್ಲದೇ ಇದ್ದರೆ ಆಮೇಲೆ ಬರಲ್ಲ. ಅದರಿಂದ ನಿಮಗೆ ಬರತಕ್ಕಂತಹ ಹಣ ಏನಿದೆ ಆದಷ್ಟು ನೀವು ಪ್ರಯತ್ನವನ್ನು ಮಾಡಿ ಆದಷ್ಟು ಮೊದಲ ವಾರದಲ್ಲಿ ಅದನ್ನು ಪಡೆದುಕೊಳ್ಳುವುದಕ್ಕೆ. ಪುನಃ ಅದು ನೀವು ಇನ್ನೂ ಒಂದು ವರ್ಷದ ಮೇ ಜೂನ್ವರೆಗೆ ಕಾಯಬೇಕಾಗತ್ತೆ. ಅದರಿಂದ ಯಾವುದೋ ಒಂದು ದೊಡ್ಡ ಮೊತ್ತದ ಹಣ ಬರಬೇಕಾದರೆ ಅದಕ್ಕೆ ಸೂಕ್ತವಾದಂತಹ ವಾತಾವರಣ ಮೊದಲ ವಾರದಲ್ಲಿ ಇರುವುದರಿಂದ ನೀವು ಪ್ರಯತ್ನವನ್ನು ಮಾಡತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಆಸ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ವಿವಾದಗಳು ಬರ್ಬೋದು. ಆದ್ದರಿಂದ ಆದಷ್ಟು ಅಂತಹ ಯಾವುದೇ ಒಂದು ನೀವು ಒಪ್ಪಂದಗಳು ಏರ್ಪಡತಕ್ಕಂಥದ್ದು, ಆಸ್ತಿ ವಿಭಾಗ ಇಂತಹದ್ದೇನಾದರೂ ಇದ್ದರೆ, ಅಥವಾ ಯಾವುದೋ ಒಂದು ಹಣ ಬರಬೇಕು ಇಂತಹದ್ದೆಲ್ಲ ಆರ್ಥಿಕ ವಿಚಾರಗಳಿಗೆ, ದುಡ್ಡಿಗೆ ಸಂಬಂಧಪಟ್ಟಂತೆ, ಒಡವೆ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಈ ತಿಂಗಳಲ್ಲಿ ಏನು ಮಾಡದೇ ಇರತಕ್ಕಂಥದ್ದೇ ಒಳ್ಳೆಯದು. ಜೊತೆಯಲ್ಲಿ ವಿಶೇಷವಾಗಿ ಗುರುವಿನ ಒಂದು ದೃಷ್ಟಿ ಸುಖಸ್ಥಾನದ ಮೇಲೆ ಇರುವುದರಿಂದ ಈ ತಿಂಗಳಲ್ಲಿ ಹೆಚ್ಚು ಮಾನಸಿಕವಾದಂತಹ ಸಮಾಧಾನ, ದೃಢಕಾಯವಾದಂತಹ ಆರೋಗ್ಯ ಮತ್ತು ಏನಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಅಷ್ಟೊಂದು ಬಾಧಿಸಲಿಕ್ಕೆ ಇಲ್ಲ ಈ ತಿಂಗಳಲ್ಲಿ. ಅದು ನೀವು ಬಾಧಿಸದ BP, sugar ಇನ್ನಿತರ ಯಾವುದೇ ಇರ್ಬೋದು, ಅಂತಹದ್ದಿದ್ದರೆ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಉಪಶಮನ ಉಂಟಾಗುತ್ತೆ. ಅದರಿಂದ ಹೆಚ್ಚು ನೋವು ನಿಮಗೆ ಉಂಟಾಗುವುದಿಲ್ಲ. ಅದರಿಂದ ಜೊತೆಯಲ್ಲಿ ಸುಖವಾಗಿ ಜೀವನದಲ್ಲಿ ಒಂದು ಸಂತೃಪ್ತಿ ಅನ್ನತಕ್ಕಂಥದ್ದು ಇರುತ್ತೆ. ಸಂತೃಪ್ತಿಯಾಗಿರತಕ್ಕಂಥ 15 ದಿವಸಗಳ ನಂತರದಲ್ಲಿ ಸಂತೃಪ್ತಿಯಾಗಿ ಜೀವನವನ್ನು ಮಾಡತಕ್ಕಂತಹ ಒಂದು ಜೀವನವನ್ನು ನೀವು ನೋಡಬಹುದು. ಜೊತೆಯಲ್ಲಿ ಯಾವುದಾದ್ರೂ ಹೊಸದಾಗಿ ಈ ಆಸ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ವ್ಯವಹಾರಗಳು, ಖರೀದಿ ಕ್ರಯ ವಿಕ್ರಯಗಳಿರ್ಬೋದು, ಯಾವುದೇ ಇನ್ವೆಸ್ಟ್ಮೆಂಟ್ ಇರ್ಬೋದು, ಅಥವಾ ಕೃಷಿಗೆ ನೀವು ತೊಡಗಿಸ್ತಕ್ಕಂಥದ್ದಿರ್ಬೋದು, ಯಾವುದೇ ಇದ್ದರೂ ಕೂಡ ಭೂ ಸಂಬಂಧಿತವಾದಂತಹ ವ್ಯವಹಾರಗಳನ್ನು ನಂತರದಲ್ಲಿ 5ನೇ ತಾರೀಕಿನ ನಂತರದಲ್ಲಿ ಮಾಡಿದರೆ ಅದರಿಂದ ನೀವು ಯಶಸ್ಸನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಆದಷ್ಟು ತಾಯಿಯ ಮಾತೃದೇವೋಭವ ಅಂತೇಳಿ ಹೇಳ್ತಾರೆ. ತಾಯಿಯನ್ನು ಈ ತಿಂಗಳಲ್ಲಿ ವಿಶೇಷವಾಗಿ ತಾಯಿಯ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗತಕ್ಕ, ಅಂದರೆ ತಾಯಿಯ ಸೇವೆಯನ್ನು ಮಾಡಿ ಒಳ್ಳೆಯದಾಗುತ್ತೆ ಅಂತೇಳಿ ಅರ್ಥ. ಯಾವಾಗಲೂ ತಾಯಿಯನ್ನು ಮಾಡಬೇಕು, ಸೇವೆಯನ್ನು ಮಾಡಬೇಕು, ಕೇವಲ ಡಿಸೆಂಬರಲ್ಲಿ ಮಾಡಬೇಕು ಅಂತ ಅರ್ಥ ಅಲ್ಲ. ಆದರೆ ನೀವು ಹಿಂದೆ ಮಾಡಿರ್ತಕ್ಕಂತಹ ಸೇವೆ, ಈಗ ಮಾಡತಕ್ಕಂತಹ ಸೇವೆ ಎಲ್ಲವೂ ಕೂಡ ತಾಯಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿ ಪ್ರಗತಿಯನ್ನು ಈ ತಿಂಗಳಲ್ಲಿ ನೀವು ಕಾಣಲಿದ್ದೀರಾ ಅಂಥೇಳಿ ಅರ್ಥ. ತಾಯಿ ಸೇವೆ ನಿರಂತರವಾಗಿ ಮಾಡ್ತಾನೆ ಇರಬೇಕು, ಅದು ಮಕ್ಕಳ ಕರ್ತವ್ಯ. ಆದ್ದರಿಂದ ಈ ವಿಚಾರದಲ್ಲಿ ಮಾತೃಮೂಲವಾದಂತಹ ಆಸ್ತಿ, ಮಾತೃಮೂಲವಾದಂತಹ ಒಂದು ಆಶೀರ್ವಾದ ಎಲ್ಲ ಸಿಗತಕ್ಕಂತಹ, ಮಾತೃವಿನಿಂದ ಆಶೀರ್ವಾದ ಸಿಗತಕ್ಕಂತಹ ಉತ್ತಮವಾದಂತಹ ಮಾಸ ಅಂಥೇಳಿ ಹೇಳ್ಬೋದು. ಇನ್ನು ಪಂಚಮ ಭಾವದಲ್ಲಿ ಇನ್ನು ಮಕ್ಕಳಿಂದ ಕೆಲವೊಂದು ತೊಂದರೆಗಳು, ಅಂದರೆ ಮಕ್ಕಳಿಂದ ನೀವು ಮಕ್ಕಳ ಒಂದು ಪ್ರಗತಿಯನ್ನು ಕಂಡು ಸಂತೋಷ ಆಗುತ್ತೆ, ಒಂದು ಸಲ ಸಂತೋಷ ಆಗಲ್ಲ. ಯಾವುದೋ ನೀವು ನಿರೀಕ್ಷೆ ಮಾಡಿದಷ್ಟು ಅಂಕ ಬರದೇ ಇರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅವರು ತೇರ್ಗಡೆ ಆಗದೇ ಇರ್ಬೋದು, ಉನ್ನತ ವಿದ್ಯಾಭ್ಯಾಸದ ಅವಕಾಶ ಕೈತಪ್ಪಿ ಹೋಗ್ಬೋದು, ಮೆಡಿಕಲ್ ಸೀಟ್ ಸಿಗದೇ ಇರ್ಬೋದು, ಈ ರೀತಿ ಅವ್ರ ಉದ್ಯೋಗ ಸಿಗದೇ ಇರ್ಬೋದು. ಒಟ್ಟಿನಲ್ಲಿ ಮಕ್ಕಳಿಂದ ನಿಮಗೇನಾಗಬೇಕು ಅನ್ನತಕ್ಕಂತಹ ನಿರೀಕ್ಷೆ ಇರುತ್ತೋ, ಮಕ್ಕಳ ಬಗ್ಗೆ ಏನು ಕನಸನ್ನು ಕಟ್ಟಿರ್ತೀರೋ ಅದು ಈ ತಿಂಗಳಲ್ಲಿ ಕೆಲವೊಂದು ನಿಮ್ಮ ನಿರಾಸೆಗೆ ಕಾರಣ ಆಗಿಬಿಡುತ್ತೆ. ಆದ್ದರಿಂದ ಈಗ ಆಗಲಿಲ್ಲ ಅಂದರೆ ಮುಂದೆ ಆಗಬಾರದು ಅಂತೇನೂ ಇಲ್ಲ. ಆದ್ದರಿಂದ ಅದರ ಬಗ್ಗೆ ಅಷ್ಟೊಂದು ನೀವು ಮಾನಸಿಕವಾಗಿ ಖೇದಗೊಳ್ಳತಕ್ಕಂತಹ ಅಗತ್ಯ ಇಲ್ಲ. ಮುಂದೆ ಒಳ್ಳೆಯ ಸಮಯ ಬಂದಾಗ ಒಳ್ಳೆಯದಾಗುತ್ತೆ. ಅಂದರೆ ಮಕ್ಕಳಿಂದ ಕೆಲವೊಂದು ಟೆನ್ಷನ್ ಉಂಟಾಗಬಹುದು, ಅದು ಯಾವ ರೂಪದಲ್ಲೇ ಇರ್ಬೋದು. ಅಂದರೆ ಓದಲ್ಲ ಅಥವಾ ಅಡ್ಡದಾರಿ ಇಡ್ತಕ್ಕಂಥದ್ದು, ದುರಭ್ಯಾಸಕ್ಕೆ ದಾಸರಾಗತಕ್ಕಂಥದ್ದು, ಸ್ನೇಹಿತರಿಂದ ತೊಂದರೆ, ಈ ರೀತಿಯಾದಂತಹ ಮಕ್ಕಳಿಂದ ಸಂಬಂಧಿತವಾದಂತಹ ಸಮಸ್ಯೆಗಳು ಬರುತ್ತೆ. ಅದರ ಬಗ್ಗೆ ತಲೆ ಕೆಡಿಸಿಕೊಡಬೇಡಿ. ವಿಶೇಷವಾಗಿ ನೀವು ವಿಷ್ಣುವನ್ನು ಆರಾಧಿಸುವುದರಿಂದ ಇಂತಹ ಕೆಲವೊಂದು ಮಾನಸಿಕವಾದಂತಹ ಘರ್ಷಣೆಗಳು, ನಕಾರಾತ್ಮಕ ಚಿಂತನೆಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಇನ್ನು ಆರನೇ ಮನೆಯಲ್ಲಿ ರಾಹು ಇರುತ್ತೆ, ಶತ್ರುಗಳು ಜಾಸ್ತಿ ಆಗಿಬಿಡ್ತಾರೆ. ಅನಾವಶ್ಯಕವಾಗಿ ನೆರೆಹೊರೆಯವರೇ ಶತ್ರುಗಳಾಗ್ಬೋದು, ಬಂಧುವರ್ಗದಲ್ಲಿ ಶತ್ರುಗಳು ಉಂಟಾಗ್ಬೋದು, ಅಥವಾ ಸ್ನೇಹಿತರೇ ಶತ್ರುಗಳಾಗ್ಬೋದು, ಅಥವಾ ನೀವು ಉಪಕಾರ ಮಾಡಿರ್ತಕ್ಕಂಥವ್ರು ನಿಮಗೆ ಕೃತಜ್ಞರಾಗ್ಬೋದು. ಅದು ಉಪಕಾರ ಸ್ಮರಣೆ ಇಲ್ಲದೆ ಇರತಕ್ಕಂಥ ಇಂಥದ್ದೆಲ್ಲ ನಾವಿಷ್ಟೆಲ್ಲ ಮಾಡಿದ್ರು ನಮ್ಮ ಬಗ್ಗೆ ತಿರುಗಿ ಬಿದ್ದಿದ್ದಾರೆ, ನಮ್ಮನ್ನೇ ದ್ವೇಷಿಸ್ತಾರೆ ಅನ್ನತಕ್ಕಂತಹ ನಿಮಗೆ ಸಮಸ್ಯೆಗಳಿಗೆ ಕಾರಣ ಆಗಿಬಿಡುತ್ತೆ. ಆದ್ದರಿಂದ ಅದನ್ನು ಆದಷ್ಟು ನಿರ್ಲಕ್ಷಿಸಿ ಇಗ್ನೋರ್ ಮಾಡತಕ್ಕಂಥದ್ದು ಒಳ್ಳೆಯದು. ಅದರ ಕೆಲವೊಂದು ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಶತ್ರುಗಳ ವಿಚಾರದಲ್ಲಿ ಶತ್ರುಗಳನ್ನು ನಿರ್ಲಕ್ಷಿಸತಕ್ಕಂತಹ ಸಮಯದಲ್ಲೇ ನಿರ್ಲಕ್ಷಿಸಬೇಕು, ಯಾವಾಗಲೂ ನಿರ್ಲಕ್ಷಿಸಬಾರದು. ಆದರೆ ಈ ವಿಶೇಷವಾಗಿ ಕನ್ಯಾ ರಾಶಿಯವರು ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಶತ್ರುಗಳನ್ನು ನಿರ್ಲಕ್ಷಿಸಬೇಡಿ, ಅವರ ಬಗ್ಗೆ ಒಂದು ಕಣ್ಣಿಟ್ಟಿರಿ. ಏನಾದರೂ ತೊಂದರೆಗಳು ಉಂಟಾಗ್ಬೋದು ಅವರಿಂದ, ಪದವಿ ಪ್ರಾಪ್ತಿಯಲ್ಲಿ ತೊಂದರೆ ಆಗ್ಬೋದು, ಬಡ್ತಿಯಲ್ಲಿ ತೊಂದರೆ ಕೊಡ್ಬೋದು, ಅಥವಾ ಇನ್ನಿತರ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಹಲವು ರೀತಿಯ ಸಮಸ್ಯೆಗೆ ಕಾರಣ ಆಗಿಬಿಡ್ಬೋದು. ಆದ್ದರಿಂದ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಶತ್ರುಗಳ ಬಗ್ಗೆ. ಇನ್ನು ರೋಗ ಬಾಣ ಶತ್ರು, ಇನ್ನೊಂದು ರೋಗವೂ ಕೂಡ ಶತ್ರುವೇ. ಅದರಿಂದ ಅನಾರೋಗ್ಯ ಸಮಸ್ಯೆ ಕಾಡತಕ್ಕಂತಹ ಸಾಧ್ಯತೆಗಳೆಲ್ಲವೂ ಕೂಡ ಇರುತ್ತೆ. ಆದ್ದರಿಂದ ಆದಷ್ಟು ವೈದ್ಯರ ಸಲಹೆಯನ್ನು ಪಾಲಿಸ್ತಕ್ಕಂಥದ್ದು, ಎಚ್ಚರಿಕೆಯಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳತಕ್ಕಂಥದ್ದು ಕೂಡ ತುಂಬ ಮುಖ್ಯವಾಗುತ್ತೆ. ಇನ್ನು ಶನಿಯ ಒಂದು ಕಳತ್ರ ಸ್ಥಾನದಲ್ಲಿ ಇರತಕ್ಕಂತಹ ಶನಿಯ ಪ್ರಭಾವದಿಂದ ದಾಂಪತ್ಯ ವಿವಾಹದ ಪ್ರಯತ್ನ ಯಾರು ಮಾಡ್ತಾ ಇರ್ತಾರೆ, ಮಗಳಿಗೆ ಅಥವಾ ಮಗನಿಗೆ ಮದುವೆ ಆಗಬೇಕು ಅನ್ನತಕ್ಕಂತಹ ಪ್ರಯತ್ನದಲ್ಲಿರತಕ್ಕಂಥವರಿಗೆ ಈ ತಿಂಗಳಲ್ಲಿ ಸಫಲ ಆಗಲಿಕ್ಕಿಲ್ಲ. ಅಂದರೆ ನೀವು ವಿವಾಹದ ಪ್ರತಿ ಜಾತಕ ಸೆಟ್ಟಾದರೆ ಅವರ ಸಂಬಂಧ ಸೆಟ್ಟಾಗಲ್ಲ, ಏನೋ ಕಾರಣ ಇಲ್ಲದೆ ನಿರಾಕರಿಸುತ್ತಾರೆ. ಹೀಗೆ ಒಟ್ಟಿಗೆ ಯಾವುದೇ ಸಂಬಂಧಗಳು ಕೂಡದೇ ಇರತಕ್ಕಂಥದ್ದು, ವಿವಾಹದ ಪ್ರಯತ್ನವೆಲ್ಲವೂ ಕೂಡ ವಿಫಲ ಆಗತಕ್ಕಂಥದ್ದಿರುತ್ತೆ. ಆದ್ದರಿಂದ ಧನುರ್ಮಾಸ ಕಳೆದ ಮೇಲೆ ವಿವಾಹದ ಪ್ರಯತ್ನವನ್ನು ಮುಂದುವರೆಸಿ ಅದರಲ್ಲಿ ಸಾಫಲ್ಯತೆಯನ್ನು ತಾವು ಪಡೆದುಕೊಳ್ತೀರ. ಇನ್ನು ಅಷ್ಟಮದಲ್ಲಿ ಸ್ಥಾನಾಧಿಪತಿಯಾದಂತಹ ಶುಕ್ರ ಕುಜ ಅಷ್ಟಮ ಸ್ಥಾನಾಧಿಪತಿ ಕನ್ಯಾ ರಾಶಿಯವರಿಗೆ ಅವನ ಒಂದು ಸ್ಥಿತಿಗತಿಗಳಿಂದ ರೋಗ ಯಾವುದಾದ್ರೂ ಗಾಯ ಪೆಟ್ಟು ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ, ಎಚ್ಚರಿಕೆಯಿಂದ ಇರಿ. ಭಾಗ್ಯಸ್ಥಾನಾಧಿಪತಿ ಶುಕ್ರ ಒಂದು ವಿಶೇಷವಾಗಿ ಮೂರನೇ ಸ್ಥಾನದಲ್ಲಿ ಇರುವುದರಿಂದ ಯಾವುದೋ ಅನಿರೀಕ್ಷಿತವಾಗಿ ನಮಗೆ ಅದೃಷ್ಟ ಬರುತ್ತೆ, ನಮ್ಮ ಕೆಲಸ ಆಗುತ್ತೆ ಅಂತ ಹೇಳಿ ಯಾವುದೋ ದುಡ್ಡು ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಶೇರ್ನಲ್ಲಿ ತೊಡಗಿಸಬೇಕಾದರೆ ಯೋಚನೆಯನ್ನು ಮಾಡಿ. ಯಾವುದೇ ಹೊಸ ಪಾರ್ಟ್ನರ್ಶಿಪ್ಗೆ ನೀವು ಅದರ ಬಗ್ಗೆ ಎಂಟ್ರಾಗತಕ್ಕಂಥದ್ದು ಒಳ್ಳೆಯದಲ್ಲ ಈ ತಿಂಗಳಲ್ಲಿ. ಮುಂದೆ ಅದನ್ನು ನೋಡ್ಬೋದು. ಆದ್ದರಿಂದ ಭಾಗ್ಯದ ಬಗ್ಗೆ, ಅದೃಷ್ಟದ ಬಗ್ಗೆ ನೀವು ಈ ತಿಂಗಳಲ್ಲಿ ಯಾವುದೇ ನಿರೀಕ್ಷೆಯನ್ನು ಅಥವಾ ಅದರ ಬಗ್ಗೆ ಏನೋ ಆಗಿಬಿಡುತ್ತೆ ಅನ್ನತಕ್ಕಂತಹ ನಿರೀಕ್ಷೆಯನ್ನು ಇಟ್ಟುಕೊಳ್ಳಬೇಡಿ. ಯಾಕೆಂದರೆ ಭಾಗ್ಯಸ್ಥಾನಾಧಿಪತಿ ಚೆನ್ನಾಗಿ ಇಲ್ಲದೇ ಇರುವುದರಿಂದ ಎಷ್ಟಿದೆಯೋ ಅಷ್ಟಕ್ಕೆ ಈ ತಿಂಗಳಲ್ಲಿ ನೀವು ತೃಪ್ತಿ ಪಡೆದುಕೊಳ್ಳತಕ್ಕಂಥದ್ದು ಒಳ್ಳೆಯದು. ಇನ್ನು ದಶಮಸ್ಥಾನಾಧಿಪತಿಯಾದಂತಹ ದಶಮ ಸ್ಥಾನಕ್ಕೆ ಗುರು ಪ್ರವೇಶವನ್ನು ಮಾಡುವುದರಿಂದ ಉದ್ಯೋಗ ಬದಲಾವಣೆ ಮಾಡತಕ್ಕಂಥವ್ರು ಅಥವಾ IT ಉದ್ಯಮದಲ್ಲಿ ಏನಾದರೂ ಕಂಪನಿ ಚೇಂಜ್ ಮಾಡಬೇಕು ಅನ್ನತಕ್ಕಂಥವ್ರು ಏನಾದರೂ ಇದ್ದರೆ ಈ ತಿಂಗಳಲ್ಲಿ ಪ್ರಯತ್ನವನ್ನು ಮಾಡಿದರೆ ಅದು ಫಲಿಸುತ್ತೆ. ಉದ್ಯೋಗ ಪ್ರಾಪ್ತಿಯಾಗೋದು, ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ, ಉದ್ಯೋಗ ಇರತಕ್ಕಂಥವರಿಗೆ ಒಂದು ಹೆಚ್ಚಿನ ಒಂದು ಪ್ಯಾಕೇಜ್ ಸಿಗತಕ್ಕಂತಹ ಕೆಲಸಗಳು, ಹೆಚ್ಚಿನ ವೇತನ ಸಿಗತಕ್ಕಂತಹ ಕೆಲಸ, ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಮಾಡತಕ್ಕಂಥವರಿಗೆ ಸರ್ಕಾರಿ ಕೆಲಸ, ಇನ್ನಿತರ ಉದ್ಯಮಗಳು, ಸ್ವಂತ ವ್ಯವಹಾರವನ್ನು ಮಾಡತಕ್ಕಂಥವರಿಗೆ ಆ ವ್ಯವಹಾರದಲ್ಲಿ ಪ್ರಗತಿ, ಹೀಗೆ ಉದ್ಯೋಗ ವ್ಯವಹಾರ ಸಂಬಂಧಿತವಾದಂತಹ ಯಾವುದೇ ಇರಲಿ, ನಾವು ಕೆಲವೊಂದು ಎಲ್ಲದನ್ನು ಹೇಳೋದಕ್ಕಾಗಲ್ಲ, ಅಷ್ಟೇ ಹೇಳಿದೆ. ಒಟ್ಟಿಗೆ ಉದ್ಯೋಗ ವ್ಯವಹಾರ ಅಂದರೆ ಎಲ್ಲದೂ ಕೂಡ ಬಂತು. ಅದರಲ್ಲಿ ಸ್ವಲ್ಪ ಉತ್ತಮವಾದಂತಹ ಅಂಶಗಳನ್ನು, ಲಾಭದಾಯಕವಾದಂತಹ ಪ್ರಗತಿಯನ್ನು ಈ ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ಕಾಣಲಿದ್ದೀರಿ ಅಂತ ಹೇಳಿ ಹೇಳ್ಬೋದು. ಜೊತೆಯಲ್ಲಿ ವಿಶೇಷವಾಗಿ 11ನೇ ಮನೆಯಲ್ಲಿ ನೀವು ಎಷ್ಟೇ ಸಂಪಾದನೆ, ಎಲ್ಲ ಒಳ್ಳೆ ಟೈಮ್ ಇದೆ, ಎಲ್ಲ ಹಣ ಬರ್ಬೋದು, ಕೆಲಸ ಒಳ್ಳೆಯ ಪ್ಯಾಕೇಜ್ ಸಿಗ್ಬೋದು. ಹಣ ಉಳಿಸಬೇಕಾದರೆ ನೀವು ತುಂಬ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಇಲ್ಲದೇ ಇದ್ದರೆ ಯಾರಿಗಾದರೂ ಹಣ ಕೊಟ್ಟು ಕಳೆದುಕೊಳ್ಳತಕ್ಕಂಥದ್ದಿರುತ್ತೆ, ಅಥವಾ ಯಾವುದೋ ಒಂದು ಅನಿರೀಕ್ಷಿತವಾದಂತಹ ವೆಚ್ಚ ಅದೇ ಸಮಯದಲ್ಲಿ ಬಂದು ಹಣ ಉಳಿಸಲಿಕ್ಕೆ ಆಗದೇ ಇರತಕ್ಕಂತಹ ಪರಿಸ್ಥಿತಿಯೆಲ್ಲ ಬರುತ್ತೆ. ಆದ್ದರಿಂದ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇದ್ದು ಅಪವ್ಯಯವನ್ನು ಮಾಡದೆ, ದುಂದುವೆಚ್ಚವನ್ನು ಮಾಡದೆ ಹಣವನ್ನು ಉಳಿಸಿ ಹೇಳಿ. ಇನ್ನು ಕೇತು 12ನೇ ಮನೆಯಲ್ಲಿರುವುದರಿಂದ ಹಲವು ರೀತಿಯ ಸಮಸ್ಯೆಗಳು ಬಂದ್ಬಿಡುತ್ತೆ. ಆದ್ದರಿಂದ ನೆಮ್ಮದಿ ಕಳೆದುಕೊಳ್ಳಬಹುದು, ಹಣ ಕಳೆದುಕೊಳ್ಳಬಹುದು, ಉದ್ಯೋಗ ಕಳೆದುಕೊಳ್ಬೋದು. ಅಂದರೆ ತಿಂಗಳ ಅಂತ್ಯದಲ್ಲಿ ಉದ್ಯೋಗ ಎಲ್ಲ ಚೆನ್ನಾಗಿದೆ ಅಂತ ನಾನು ಆಗಲೇ ಹೇಳಿದೆ. ಅದರಿಂದ ಕೇತು ಇದ್ದಾಗ ಯಾವುದೋ ಒಂದು ಕಳೆದುಕೊಳ್ಳತಕ್ಕಂಥ ನೆಮ್ಮದಿ, ಮನಃಶಾಂತಿಯನ್ನು ಎಲ್ಲ ಇದ್ದರೂ ಮನಃಶಾಂತಿ ಇರುವುದಿಲ್ಲ. ಇಂತಹ ಕೆಲವೊಂದು ಮಾನಸಿಕವಾದಂತಹ ವೈಕಲ್ಯಗಳಿಗೆ ಕಾರಣ ಆಗುತ್ತೆ. ಅದೇ ಇದಕ್ಕೆಲ್ಲ ನೀವು ವಿಶೇಷವಾಗಿ ವೆಂಕಟೇಶನನ್ನು ಆರಾಧಿಸ್ತಕ್ಕಂಥದ್ದು, ರಾಮನಾಮವನ್ನು ಜಪವನ್ನು ಮಾಡತಕ್ಕಂಥದ್ದು ಮತ್ತು ಗುರುವಾರ ಮತ್ತು ಶನಿವಾರದ ದಿವಸ ವಿಶೇಷವಾಗಿ ಮಹಾವಿಷ್ಣುವಿನ ಅಂದರೆ ವೆಂಕಟೇಶ, ಶ್ರೀನಿವಾಸ, ನರಸಿಂಹ ದೇವರ ದೇವಾಲಯವನ್ನು ದರ್ಶನವನ್ನು ಮಾಡಿ ಪ್ರತಿನಿತ್ಯವೂ ಕೂಡ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಇನ್ನೂ ಹೆಚ್ಚಿನ ಸಕಾರಾತ್ಮಕ ಫಲವನ್ನು ನೀವು ನಿರೀಕ್ಷೆಯನ್ನು ಮಾಡಬಹುದು. ನಿರಂತರವಾಗಿ ಈ ಭವಿಷ್ಯವನ್ನು ತಿಳಿದುಕೊಳ್ಳಲು Vishwavani TV Special YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡತಕ್ಕಂಥದ್ದನ್ನು ಮರೆಯಬೇಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.